ಬಾ, ಒಳಗ್ ಬಾ.
ಅವ್ವ, ಈಕಿನ್ ಯಾಕೆ ಕರ್ಕೊಂಬಂದಿ?
ಅದು ಯಾಕಲ, ಏನಾತ?
ಈಕಿನ್ನ ಯಾಕೆ ಕರ್ಕೊಂಬಂದಿ ಅಂತ ಹೇಳಿದ್ದ.
ಇರ್ಲಿ ಬಿಡ್ಲ, ಏನಾತ? ಅದು ಅವ್ರ ಮನ್ಯಾಗ ಪಾಪ ಮೊದ್ಲೇ ಇವ ತೀರ್ಕೊಂಡಲ್ಲ, ಆ ಮುದ್ಕಿನೂ ಬಂದಿತ್ತು, ಗೋಳಾಡ್ ಗೋಳಾಡ್ ಅಳ್ತಾ ಇದ್ವು ಪಾಪ. ಒಂಥರ ಬೇಜಾರಾತ್ಲ. ಮಾತಾಡ್ಸಕ್ ಹೋಗಿದ್ನೆಲ್ಲ ಹೇಳಕ್ಕ, ಪಾಪ ಆರಾಮಿಲ್ಲ ಅವ್ರಿಗೂ, ಇವ್ರವ್ಗೂ ಭಾಳ ಆರಾಮಿಲ್ಲ. ಇವ್ರಪ್ಪ ಅಂತರೂ ಕೈಯೇ ಬಿಟ್ಟಾರ ಅವ್ರು. ಮನ್ಯಾಗ ಪರಿಸ್ಥಿತಿ ಭಾಳ ಕೆಟ್ಟತ್ಲ. ಅದ್ರಾಗ ಇವ್ರವ್ವ ಹಾಸಿಗೆ ಹಿಡ್ದು ಬಿಟ್ಟಾಳ ಒಂದ್ ರೀತಿ. ಈಕೀಗ ಗಂಡ ಹಿಂಗ ಜಗಳ ಮಾಡ್ಕೊಂಡಿಲ್ಲ ನನ್ನ ಮಗಳು ಅಂತೇಳಿ ಭಾಳ ಬೇಜಾರು ಮಾಡ್ಕೊಂಡಾಳ. ಆಮೇಲೆ ಇನ್ನೊಂದು ಇದು ಆ ಅವನ ಸತ್ ಹೋದ, ಇನ್ನು ನೀನು ದ್ವೇಷ ಮುಂದುವರ್ಸ್ಕೊಂಡು ಹೋಗ್ತೇನಂತೀಯಲ್ಲ.
ಅಲ್ಬಿ, ನೀ ಹೆಂಗ್ ಮಾತಾಡತಿ? ನನಗಿಂತ ಜಾಸ್ತಿ ಸಿಟ್ಟು ನಿನಗ್ ಬರ್ಬೇಕು. ನೀ ಈಕಿನ ಮತ್ತಿಕಿ ಹೆಸರನ್ನು ಹೇಳ್ಬೇಡ ಅಂತ ಹೇಳ್ಬೇಕಿತ್ತು. ಅಂತದ್ರಾಗ ನೀನ್ ಇದನ್ನೆಲ್ಲ ಒಪ್ಕೊಂತಿ ಅಂದ್ರೆ ನಂಗೆ ನಿಜವಾಗ್ಲೂ ವಿಚಿತ್ರ ಆಗತೈತಿ. ನನಗಂತೂ ಇಷ್ಟ ಇಲ್ಲ. ಆಕಿ ಈ ಮನ್ಯಾಗ ಇರೋ ಅವಶ್ಯಕತೆ ಇಲ್ಲ, ಹೊರಗೆ ಹೋಗ್ತಿರ್ಬೇಕು. ನೀ ಯಾಕೆ ಬಂದಿ ಮನೆಗೆ? ಹಾ, ನಮ್ಮವ್ವ ಏನ ಕರಿತಾಳ ಒಳ್ಳೆ ಮನ್ಸಿದ್ದಕ್ಕೆ. ನಿನಗ್ ಬರ್ಬೇಕ ಬರ್ಬಾರ್ದಂತ ಗೊತ್ತಾಗಲ್ಲೇನೆ ಪಲ್ಲವಿ? ನಾಚಿಕೆ ಆಗಲ್ಲ ನಿನ್ ಜನ್ಮಕ್ಕ? ಏನ್ ಈಗ ಮಕ ಸಣ್ಣದ್ ಮಾಡಾಕತ್ತೀಯಲ್ಲ? ಮೊದ್ಲಿಲ್ಲಿಂದ ಹೊರ ನಡಿ. ಮೊದ್ಲಿಲ್ಲಿಂದ ನಿಮ್ಮ ಅಪ್ಪನ ಮನೆಗೆ ಹೋಗು. ಏನ ನೀನ್ ಇಲ್ಲಿರೋ ಅವಶ್ಯಕತೆ ಇಲ್ಲ.
ಬಿಡ್ಲಾ, ಬೈಬೇಡ್ಲಾ. ನಿಂಗೆ ಇಷ್ಟ ಇಲ್ಲಲ್ಲ ಆಕಿನ ಮಾತಾಡ್ಸಕ್ಕ. ಏನು ಆಕಿ ಬ್ಯಾಕಿ ಈ ಮನೆಗೆ ಇರೋದು ಇಷ್ಟ ಇಲ್ಲ ಅಂದ್ರೆ ಏನಾತ? ನನ್ಗೆ ಬರ್ಬರ್ತಾ ವಯಸ್ಸಲ್ಲ, ಕೆಲಸ ಮಾಡ್ಕೊಂಡಾರ ಇರ್ತಾಳ ಬಿಡ್ಲಾ. ನಿಂಗೆ ಇಷ್ಟ ಇಲ್ಲಲ್ಲ ಬಿಡು, ಹೋಗ್ಲಿ, ಇರ್ಲಿ, ಆಕಿ ಪಾಡಿಗೆ ಇರ್ಲಿ, ನೀ ಮಾತಾಡ್ಸ್ಬೇಡ ಆತ ಆಕಿನ.
ಒಂದ ಮನಿ ಒಳಗ ಅಕ್ಕಿ ಇದ್ಲಂದ್ರ ನನಗ್ ಹೆಂಗಿರಕ್ ಮನ್ಸಾಕತ್ತವ? ನೀ ಸುಮ್ನೆ ಏನೇನಾರ ಬಾಯಿಗೆ ಬಂದಂಗ ಮಾತಾಡವ. ಅಕ್ಕಿ ಈ ಮನ್ಯಾಗ ಇರೋದ್ ನನಗೆ ಇಷ್ಟ ಇಲ್ಲ. ಒಂದು ಈ ಮನಿ ಒಳಗ ಅಕ್ಕಿ ಇರ್ಬೇಕು, ಇಲ್ಲ ನಾ ಇರ್ಬೇಕು. ನೀನೇ ತೀರ್ಮಾನ ಮಾಡು, ಅಕ್ಕಿ ಇರ್ಬೇಕೋ ಏನ್ ನಾ ಇರ್ಬೇಕು ಅಂತೇಳಿ. ನೀ ಈಗ ಹೇಳ್ಬಿಡ ನನಗೆ, ಇಲ್ಲ ನಾನೇ ಎಲ್ಲಾರು ಹೋಗ್ತೇನೆ ಮನಿ ಬಿಟ್ಟು. ನಿಂಗೆ ಸೊಸಿನ ಅಷ್ಟು ಮುಖ್ಯ ಆಗಿದ್ರ.
ಯಾಕ್ಲಾ ಹಿಂಗೆ ಮಾತಾಡ್ತಿ? ನೀವಿಬ್ರು ಚೆನ್ನಾಗಿರ್ಲಿ ಅಂತಲ್ಲ ನಾ ಬಯಸುದು. ಈಗ ಹೆಂಡತಿ ಬಿಟ್ಟು ನೀನು, ಗಂಡನ್ ಬಿಟ್ಟು ಆಕಿ ನಳ್ಕೊಂತಿದ್ರೆ ಈ ವಯಸ್ಸ ಜೀವ ಹೆಂಗೆ ತಡಿತೈತಿ, ನೀನಾರ ಹೇಳು.
ಇದೆಲ್ಲ ಬ್ಯಾಡ ನಂಗೆ. ಏನ ನಾ ಹೇಳೋದು ಇಷ್ಟೇ, ಅಕ್ಕಿನ ಯಾಕೆ ನೀನು ಇಲ್ಲಿ ಕರ್ಕೊಂಡು? ಮೊದ್ಲಕ್ಕಿನ ಹೊರ ಕಳ್ಸು. ಇಲ್ಲ ಅಂದ್ರೆ ನಾ ಮನುಷ್ಯ ಆಗಿರಂಗಿಲ್ಲವ, ಹೇಳಾಕತ್ತೇನಿ.
ಆಕಿಯಾಗೆ ತಪ್ಪಾತಂತ ಕೇಳಿದ್ರೆ ನೋಡೋಣ ಅಂದಿದ್ದೆಲ್ಲ, ಪಾಪ ಬೇಸತ್ತು ತಪ್ಪಾತಂತೆ ಬೇಜಾರು ಮಾಡ್ಕೊಂಡು ಬಂದಾಳ. ಬೇಕಾದ್ರೆ ಕಾಲು ಹಿಡಿತಾಳ ತಗೋ ನಿಂಗೆ, ಅವಾಗಾರ ಮನಸ್ಸು ಕರತತೆ.
ಇಲ್ಲ, ಬೇಕಾಗಿಲ್ಲ. ಆಕೆ ನನ್ನ ಕಾಲು ಹಿಡಿಯೋದು ಬೇಕಾಗಿಲ್ಲ, ತಪ್ಪಾತಂತ ಕೇಳೋದು ಬೇಕಾಗಿಲ್ಲ.
ನನ್ನ ಮ್ಯಾಗ ಆಣಿ, ನಿನಗೆ ಸ್ವಲ್ಪರ ಅವ್ವ ಅನ್ನೋ ಪ್ರೀತಿ ಇತ್ತಂದ್ರ ಏನ ಬಾಯಿ ಮುಚ್ಕೊಂಡಿರ. ಆಕಿ ಪಾಡಿಗೆ ಆಕಿರ್ತಾಳ. ಏನ ಆಕಿ ಪಾಡಿಗೆ ಆಕಿ ಮನ್ಯಾಗ ಇರ್ತಾಳ. ನನಗೊಂದು ಕೈಯಾಗ ಒಂದು ನನ್ನ ಮಗಳ ಗತಿ ಆಸರಾಗಿರ್ತಾಳ. ನಿಂಗೆ ಬಗ್ಗೆ ಬೇಡಲ್ಲ ಬಿಡು.
ಹೌದಾ? ಹಂಗಾರ ಅಕ್ಕಿ ನನ್ನ ವಿಚಾರಕ್ಕೆ ಬರಬಾರ್ದು. ನಾ ಇದ್ದಲ್ಲಿ ಅಕ್ಕಿ ಇರಬಾರ್ದು. ನನ್ನ ಕ್ವಾಣಿಗಂತೂ ಕಾಲು ಇಡಬಾರ್ದು.
ಆಯ್ತಾಯ್ತು, ನೀನು ನೀನು ಕುಟ್ ಮಾತಾಡೋದು ಬೇಡಲ್ಲ, ಆಯ್ತು.
ಅದೇ ಇದೇ ನನಗೆ ಇಷ್ಟ ಆಗೋಲ್ತು. ಅದ್ ಹೆಂಗದು ಇಲ್ಲೆಲ್ಲ ಒಂದೇ ಮನೆಯಾಗಿದ್ದು ಮಾತಾಡ್ಲಂಗಿರೋದಾಕತಿ? ಯಾಕಿನ್ ಮಾತಾಡ್ಸಕ್ ನಂಗೆ ಇಷ್ಟ ಇಲ್ಲ. ಆಕಿನ್ ಮೊದ್ಲು ಹೊರ ಕಳಿಸ್ತೀನಿ, ಅದನ್ನ ಹೇಳ್ತೇನೆ ನಾನು ನಿಂಗೆ. ಬೇಕಾದ್ರೆ ನಿನ್ನ ಮನೆ ಕೆಲ್ಸಕ್ಕೆ ನಾವು ಬೇಕಿನ ಯಾರು ನಾನು ಕೆಲಸಕ್ಕೆ ಹುಡುಕ್ತೇನೆ.
ಬೇಡ, ನಂಗೆ ಸೊಸಿ ಬೇಕು. ಇನ್ನೊಂದು ಮದುವೆ ಮಾಡ್ಕೋತಿ?
ಒಂದ್ ಮಾಡ್ಕೊಂಡೇ ಅನ್ಭವ್ಸಕತ್ತೇನಿ, ಇನ್ನೊಂದು ಬೇರೆ ಮಾಡ್ಕೊಲ್ಲ.
ಮತ್ತೆ ಹಂಗಾರ ಜೀವನ ಪೂರ್ತಿ ಹಿಂಗ ಇರ್ತಿ?
ಅದು ಏನಾರ ಯಾಕಾಗ್ಲಿ ಏನು ಆಯ್ತು, ನಾ ಮದ್ವೆ ಮಾಡ್ಕೋತೀನಿ. ಬೇರೆ ಹುಡುಗಿ ಹುಡುಕಿ ಮದ್ವೆ ಮಾಡ್ಕೋತೀನಿ. ಈಕಿನ ಕಳ್ಸ್ ಮೊದ್ಲು.
ನೀ ಮೊದ್ಲು ಹುಡುಗಿ ಹುಡುಕು. ಮದ್ವಿ ಮಾ ಆಕಿ ಇಲ್ಲಿ ನೀ ತಾಳಿ ಕಟ್ತಿದ್ದಂಗೆ ಆಕಿನ ಹೊರಗೆ ಕಳಿಸ್ತೇನತ.
ಏನವಾ?
ಹ್ಞೂನ್ಲಾ, ನೀನು ಮದುವೆ ಮಾಡ್ಕೊಂತಿದ್ದಂಗೆ ಕಳಿಸ್ಬಿಡ್ತೀನಿ. ಅಲ್ಲಿ ಮಟ್ಟ ಅಂತರೂ ನನ್ನ ಸೊಸಿ ನನ್ನ ಮನ್ಯಾಗ ಇರಲಿ. ನನ್ನ ಮ್ಯಾಗ ಆಣೆ ಅಂದ್ರೆ ಇಷ್ಟು ಮಾತಾಡಕತ್ತೀಯಲ್ಲ ನೀನು, ಅವನ ಮ್ಯಾಗ ಒಂದು ಸ್ವಲ್ಪ ಪ್ರೀತಿ ಇದೆಯಾ ನೀನು?
ಇಂಥವು ಹೇಳಿ ನನ್ನ ಬಾಯಿ ಕಟ್ಟಾಕ್ತಿ. ಆಯ್ತು, ನಿನಗೆ ಹೆಂಗೆ ತಿಂತಿತ್ತು ಹಂಗೆ ಮಾಡು. ಅಕ್ಕಿ ನನ್ನ ಸುದ್ದಿಗೆ ಬರಬಾರ್ದಷ್ಟೆ.
ರೀ, ನನ್ನ ತಪ್ಪಾತ್ರಿ, ನನ್ನ ತಪ್ಪು ಕ್ಷಮಿಸ್ಬಿಡ್ರಿ. ಇದು ಒಂದ್ಸಲ ನನಗೆ ಜೀವನ ಮಾಡೋಕೆ ಅವಕಾಶ ಕೊಡ್ರಿ ನಿಮ್ಮ ಜೊತೆಗೆ. ಇನ್ನೊಂದ್ಸಲ ನಾ ಈ ಥರ ತಪ್ಪು ಮಾಡಂಗಿಲ್ಲ. ಈ ಥರ ಅಲ್ಲ, ನನ್ನ ಜೀವನದಾಗ ಆ ತಪ್ಪನ್ನು ಮಾಡ್ತಿದ್ದಿಲ್ಲ. ಏನೋ ತಿಳಿಲಾರ್ದ ವಯಸ್ಸಿನಾಗ ಆತು. ನಾ ಯಾವತ್ತೂ ನಿಮಗೆ ದ್ರೋಹ ಮಾಡಲ್ಲ.
ಇಂಥ ನಾಟಕ ಮಾಡಿ ನಮ್ಮ ಅವ್ವನ್ ಮಳ್ಳು ಮಾಡ್ಬೋದು ನೀ, ನನ್ನಲ್ಲ. ಏನ ನಿನ್ನ ನಾನು ಯಾವ ಜನ್ಮಕ್ಕೂ ಕ್ಷಮಿಸಲ್ಲ.
ಅಮ್ಮ, ನಾ ಹೇಳಲಿಲ್ಲ, ನಾ ಬಂದ್ರೆ ಅವ್ರಿಗೆ ಇಷ್ಟ ಆಗಲ್ಲ ಅಂತ. ಅಯ್ಯೋ, ಅಳದ್ ಒಂದು ಕಲ್ತಿರ್ತೀರಿ ನೋಡಿ ನೀವು. ಅಲ್ಲ, ಗಂಡ ಸಿಟ್ಟು ಮಾಡ್ಕೊಂಡ್ರ ಗಂಡನ ಒಲಸ್ಕೊಳ್ಳೋದು ನೋಡ್ಬೇಕು. ಅದನ್ನ ಬಿಟ್ಟು ನೀನು ಅವನ ಜೊತೆಗೆ ಬೇಡಂದ ಅಂತ ಹೇಳ್ತೀಯಲ್ಲ, ಮತ್ತೆ ಸಿಟ್ಟೈತೆ ಅವನಿಗೆ. ನೀ ಮಾಡಿದ್ದೇನು ಕಡಿಮೆ ತಪ್ಪ? ಅದನ್ನೇ ತಪ್ಪಾಗೈತಿ ಕ್ಷಮಿಸ್ರಿ ಅಂತ ಕೇಳ್ಕೊಂಡಿಯಲ್ಲ ಈಗ ಆಯ್ತು. ಆದ್ರೆ ಮನಸ್ಸು ಮರ್ಸಕ್ ನೋಡು. ನಿನ್ನ ಮೇಲೆ ಇರುವಂಥ ಕೋಪನ ಕಳೆದು ಪ್ರೀತಿ ಬರೋ ಥರ ನೀ ಮಾಡ್ಬೇಕು. ಅದಕ್ಕೆ ಒಂದ ಮನೆಗೆ ಇರಕ್ಕೆ ಹೇಳೇನಿ, ಮತ್ತೆ ತಗೊಂಡ್ ನಿಂತಾಳ. ಮಳ್ಳ ಮಾಡಿಸಿ ಗಂಡನ್ನ ಒಲಿಸ್ಕೋಬೇಕು. ತಾವು ಸಿಟ್ಟು ಮಾಡ್ಕೊಂಡನಂತ ನೀನು ಸುಮ್ಮನೆ ಕುಂತ್ಬಿಟ್ರೆ ಸಂಸಾರ ಆಕತನ? ಅಯ್ಯೋ ಹುಡುಗಿ, ನನ್ನ ಮಗ್ಗೆ ನಿನ್ನಂತಂದು ಮದುವೆ ಮಾಡ್ಕೊಳ್ಳೋದೇನು ದೊಡ್ಡದಲ್ಲ ವಿಚಾರ. ಏನು ಅವನು ಇನ್ನೊಂದು ಮಾಡ್ಕೊಳ್ಳೋದೇನು ದೊಡ್ಡ ವಿಚಾರನೂ ಅಲ್ಲ. ಆದರೆ ನನಗೆ ಯಾಕೋ ಒಂದು ಸುಮ್ಮನೆ ಏನೋ ಒಂದು ಆಗಿದ್ದ ತಪ್ಪಿಗೋಸ್ಕರ ನಿನ್ನ ಜೀವನನೂ ಹಾಳು ಮಾಡಕ್ಕೆ ನಂಗೆ ಇಷ್ಟ ಇಲ್ಲ. ಈಗ ನನ್ನ ಮಗ್ಗಿ ಇನ್ನೊಂದು ಮದುವೆ ಮಾಡ್ಕೊ ಅಂತ ನಾ ಹೇಳ್ಬೋದು, ಅವನು ಇಂದ 2 ದಿನ ಬಿಟ್ಟು ಮತ್ತೆ ಹ್ಞೂ ಅಂತ ಒಪ್ಕೋಬೋದು. ಏನೋ ಒಂದು ತಿಳಿಲಾರ್ದ ವಯಸ್ಸನ್ನೇ ತಪ್ಪು ಮಾಡಿ ಅದಕ್ಕೋಸ್ಕರ ಶಿಕ್ಷೆ ಕೊಡೋದು ಬೇಡ. ಇನ್ನು ಮುಂದರೆ ಸರಿಯಾಗಿ ಜೀವನ ಮಾಡ್ಕೊಂಡು ಹೋಗು, ಒಳ್ಳೆ ಹುಡುಗಿದಿ ಅಂತ ಒಪ್ಕೊಂಡಿದ್ದಷ್ಟೇ. ನೀ ಅದನ್ನು ಬಳಸ್ಕೋಬೇಕು. ಆಯ್ತಮ್ಮ, ಹೋಗ್ಬೇಕಾರೆ ಒಟ್ಟು ರೂಮ್ನಾಗ ಕುಂದಿರ್ತೇನೆ ನೋಡು. ಅವ್ರು ಬೈತಾರಲ್ಲಮ್ಮ ಹೋದ್ರ. ಹೌದಲ್ಲ, ಬದರ್ತಾನೆ. ಈಗ ಅಲ್ಲಿ ಹೋಗಕ್ಕೆ ಹೋಗ್ಬೇಡ, ಒಂದೆರಡು ದಿನ ಹೋಗ್ಲಿ, ಆಮೇಲೆ ನೋಡೋಣಂತ. ಬಾ ಕುಂದ್ರ ಬಾ ಇಲ್ಲಿ. ಅಮ್ಮ, ಹೆಂಗಿದ್ರು ಮಧ್ಯಾಹ್ನದ ಊಟದ ಹೊತ್ತಾಗೈತಿ, ನಾನು ಸ್ವಲ್ಪ ಏನಾರ ಅಡುಗೆ ಮಾಡ್ತೀನಿ ತಗೋರಿ. ಕೈಕಾಲು ಮಕ್ಕ ತೊಗೊಂಡು ಬೇರೆ ಹಂಗೆ ಹಾಕೊಂಬಂದು. ಹ್ಞೂ ಆಯ್ತವ, ಹಂಗೆ ಮಾಡಿ ನನಗೂ ಮಾಡಿ ಮಾಡಿ ಸಾಕಾಗ್ಬಿಟ್ಟೈತಿ. ಹಂಗೆ ನೀನೇ ಒಂದಿಟ್ಟು ಮಾಡವ. ಅಮ್ಮ, ನಾನು ಮಾಡಿದ್ದ ಅಡುಗೆ ಅವ್ರು ತಿಂತಾರ? ನೀ ಮಾಡಿ ಹೋಗು, ಅವನು ತಿಂತಾನ, ಅವ್ರ ಅಪ್ಪನೂ ತಿಂತಾನ, ಏನಾಗಲ್ಲ ಹೋಗ್ನಿ. ಹ್ಞೂ ಸರಿ.
ಅವ, ನಾ ಹೊರಗೊಂಟೇನಿ.
ಯಾಕ್ಲಾ, ಎಲ್ಲುಂಟಿ?
ಊಟ ಮಾಡ್ಕೊಂಬರಾಕ.
ಊಟ ಮಾಡ್ಕೊಂಬರಾಕ? ಯಾಕ, ಅಡ್ಗೆ ಮನ್ಯಾಗ ಮಾಡ್ತತಲ್ಲ? ಇವತ್ತು ಆಫೀಸ್ ಸುಟಿ ಅಂತೇಳಿ ಮನ್ಯಾಗ ಅದಿ, ಮನ್ಯಾಗ ತಿನ್ನೋದ್ ಬಿಟ್ಟು ತಿಂಡಿ ಅಂತೀವಾಕ?
ಅಕ್ಕಿ ಅಡಿಗೆ ಮಾಡಿದ್ ನಾ ತಿನ್ನಂಗಿಲ್ಲ. ನೀ ಹೇಳಿದ್ದೆಲ್ಲ ನಾ ಕೇಳಿಸ್ಕೊಂಡೇನಿ. ಅಕ್ಕಿ ಅಡಿಗೆ ಮಾಡಿದ್ ನಾ ತಿನ್ನಂಗಿಲ್ಲ. ನೀ ಮಾಡಿ ಹಾಕದಿದ್ರ ಮಾಡಿ ಹಾಕ, ಇಲ್ಲ ನಾ ತಿನ್ನಂಗಿಲ್ಲ ಅಷ್ಟೇ. ಹೋಟೆಲ್ಗೆ ಹೋಗಿ ತಿಂತೀನಿ.
ಸರಿ, ಈಗ ಹೋಗೇನೋ ಹೋಟೆಲ್ ಹತ್ತಿತೀಯಾ? ರಾತ್ರಿ?
ರಾತ್ರಿನೂ ಆಕಿನ ಅಡಿಗೆ ಮಾಡಿದ್ರೆ ರಾತ್ರಿನೂ ಹೊರಗೆ ತಿಂದು ಬರ್ತೇನೆ.
ತಿರುಗ್ ಬೆಳಿಗ್ಗೆ, ತಿರುಗ್ ರಾತ್ರಿ, ತಿರುಗ್ ಬೆಳಿಗ್ಗೆ, ತಿರುಗ್ ರಾತ್ರಿ, ಎಷ್ಟು ಸಲ ಹೋಟೆಲ್ಗೆ ಹೋಗಿ ಊಟಕ್ಕೆ? ಇನ್ಮೇಲೆ ಒಂಚೂರು ನನಗೂ ಅಡಿಗೆ ಕೆಲಸದಾಗ ಆಕಿ ಸಹಾಯ ಮಾಡ್ತಾಳಪ್ಪ. ನನಗೇನು ಬರ್ಬರ್ತಾ ವಯಸ್ಸನ್ಲ, ನೀನೇ ಹೇಳಿ ನೋಡೋಣ. ಸಹಾಯ ಮುದ್ಕಿ ನಾನು, ನಾ ಅಡಿಗೆ ಮಾಡಿ ಮಾಡಿ ಸತ್ತೋಗ್ಬೇಕನ್ಲ, ಹೇಳಿ ನೀನೇ ನೋಡೋಣ. ಒಂದೇ ಅಡಿಗೆ ಮನೆಗೆ ಎರಡೆರಡು ಥರ ಅಡಿಗೆ ಮಾಡಕತ್ತೆ, ಆಕಿ ಏನೋ ಒಂದು ಮಾಡಾಕ್ತಾಳ. ಅಡಿಗೆ ಒಳಗೆಲ್ಲ ಏನಿರ್ತತ್ಲ, ಅಡ್ಜಸ್ಟ್ ಮಾಡ್ಕೊಂಡು ತಿನ್ನಪ್ಪ. ಹೆಂಗೆ ಮಾಡಬಾರ್ಲೆ, ಅವನ್ ಮ್ಯಾಗ ಏಟ್ರ ಜೀವದಿ ಅನ್ನ ನೀನು. ಈಗ ನನಗೆ ಅಡಿಗೆ ಮಾಡಿ ಹಾಕಿ ನಿಮಗೆಲ್ಲ ಮಾಡಕ್ಕೆ ಶುಗರ್ ಬೇರೆ ಐತಿ, ಅಸ್ತಮ ಬೇರೆ ಐತಿ, ಏನು ನಾನೇನು ಸಣ್ಣ ಹುಡುಗೇನು?
ಹ್ಞೂ, ಆತಾತ, ಇಂಥವೇನಾರ ಹೇಳ್ಬಿಡ್ತಿ ಹಿಂಗೆ. ಆಯ್ತು, ಅಡ್ಗೆ ಆಕಿನೇ ಮಾಡ್ಲಿ, ಆದ್ರೆ ಊಟಕ್ಕೆ ನೀನೇ ನೀಡ್ಬೇಕು. ಆಕಿ ನೀಡಿದ್ರೆ ನಾ ತಿನ್ನಲ್ಲ.
ಹ್ಞೂ, ಸರಿಯಪ್ಪ, ಸರಿ ಸರಿ. ಹಾಂ ಹಾಂ, ನಾನೇ ನೀಡ್ತೀನಪ್ಪ. ಬೇಡ ಬೇಡ, ನಿಂಗೆ ಇಷ್ಟ ಇಲ್ಲ ಅಂದ್ರೆ ನಾಕೀಗ ನೀಡಂತೇನ. ನೀನು ಹೆಂಗೆ ದಾರಿಗೆ ತರ್ಬೇಕು ನಂಗೆ ಗೊತ್ತಲ್ಲ. ನನ್ನ ಹೊಟ್ಟೆಗೆ ನೀ ಹುಟ್ಟಿ, ನಿನ್ನ ಹೊಟ್ಟೆಗೆ ನಾ ಹುಟ್ಟೆನ.
ಗಿರ್ಜಾ, ಏನ್ ನಿನ್ ಮಗ ಫೋನ್ ಮಾಡಿದ್ನ ಮಾಡಿಲ್ಲ? 3 ದಿನ ಆತಲ್ಲ, ಇವಾಗ ಹಸ್ತಾನ ಇವಾಗ ಹಸ್ತಾನ ನನ್ನ ಮಗ ಫೋನ್ ಅಂತಿದ್ದಿ, ಹಚ್ಚಾನನ ಇಲ್ಲ?
ಇಲ್ಲ, ಫೋನ್ ಹಚ್ಚಿಲ್ಲ. ಏನು ಮಾಡೋಕ್ಕಾಕೈತಪ್ಪ, ಒಂದೇನಾರ ಕೆಲ್ಸ ಇರ್ಬೇಕು, ಹೋಗ್ಲಿ ಬಿಡ್ರಿ.
ಹ್ಞೂ, ಹಿಂಗೆ ಹೋಗ್ಲಿ ಬಿಡ್ರಿ ಅಂತ ಸಮಾಧಾನ ಮಾಡ್ಕೊಂಡೆ ಅರ್ಧ ಮನಸ್ಸು ನೆಮ್ಮದಿಯಾಗಿ ಇಟ್ಕೊ ಹೋಗ್ಲಿ. ಸುಮ್ಮನೆ ಪಾಪ ನಾನಾರ ಯಾಕೆ ನಿನ್ ಹೊಳ್ಳ ಬಳ್ಳ ನಿನ್ನ ಮಗ ಫೋನ್ ಮಾಡಿದ್ನಾ ನಿನ್ನ ಮಗ ಫೋನ್ ಮಾಡಿದ್ನಾ ಅಂತ ಕೇಳ್ಬೇಕು.
ರೀ, ಇನ್ನೊಂದು, ಹೊಲಕ್ಕೆ ಯಾರ ಬಂದ್ರ ನಾಳೆ?
ಯಾರು ಸಿಕ್ಕಿಲ್ಲ, ಏನು ಮಾಡಲಿ?
ರೀ, ಸುಮ್ಮನೆ ಅದನ್ನ ಮಾರ್ಬಿಡನ್ನು, ಒಂದು ಎಕರೆ ಮಾರಿ ನಮ್ಮದೇ ಜೀವಕ್ಕೆ ಎದಕ್ಕಾರ ಇಟ್ಕೊಳ್ಳೋಣ ಅಂತೇನೆ ನಾನು.
ಮಾರ್ಬೋದು, ಹಿರಿಯರು ಮಾಡಿದ ಆಸ್ತಿ ಮಾರಿದ್ರೆ ಹೊಳ್ಳಿ ಮತ್ತು ನಮ್ಮ ಕೈಲೇ ಕೊಂಡ್ಕೊಳಕ್ ಆಕ್ಕತೆ. ಅದೇ ನನಗೆ ಬೇಜಾರು. ಏನು ಮಾಡೋದು ಹೇಳೀಗ? ಇವು ಮಕ್ಕಳು ನೆಟ್ಗಿದ್ರೆ ಆಸ್ತಿ ಉಳಿತೈತೆ, ಇವು ಮಕ್ಕಳೇ ನೆಟ್ಗಿಲ್ಲ ಅಂದಮೇಲೆ ಆಸ್ತಿ ಎಲ್ಲಿಂದ ಉಳಿಬೇಕು ಹೇಳು?
ಹೋಗ್ಲಿ ಬಿಡ್ರಿ, ಯಾಕಷ್ಟು ಬೇಜಾರು ಮಾಡ್ಕೊಂತೀರಿ? ಹೋಲ್ ಬಿಡ್ರಿ, ಶಾಂತಕ್ಕಗೆ ನಾನಾ ಸಂಜೆಗೆ ಹೋಗಿ ಹೇಳಿ ಬರ್ತೇನೆ, ಯಾವ್ದಾರ ಗಿರಾಕಿ ಇದ್ರೆ ನೋಡಿ ಶಾಂತಕ್ಕ ಒಂಚೂರು ಅಂತೇಳಿ. ಗಿರ್ಜಿ!
ಆಗೋ ನೆಂದರ್ ಮಂದಾಗಂತೆ ಬಂದೇ ಬಿಟ್ರಲ್ಲ ಶಾಂತಕ್ಕರ. ಆ ಏನು ನೀವೇನು ಅವಳಿ ಜವಳಿ ಮಕ್ಕಳನ್ ಮತ್ತು ನೀವು? ಅಲ್ಲ ಮರಯ್ಯ, ಇನ್ನು ಅಂದಿ ಅಂದ್ ಇನ್ನು ಬಾಯಾಗಿನ ಮತ್ತೆ ಬಾಯಾಗ ಐತಿ, ಆಗ್ಲೇ ಬಂದ್ರಲ್ಲ.
ಅಯ್ಯಯ್ಯವ್ವ ತಂಗಿ, ಏನ್ ಬಿಸಿಲು ಅಂತಿ.
ಬರ್ರಿ ಶಾಂತಕ್ಕರ, ಬರ್ರಿಪ್ಪ. ನೀವು ಆರಾಮಿದ್ದಾರ ಹಿಂಗಂದ್ರ ನಮ್ಮಂತರ ಕತಿ ಏನಾಗ್ಬೇಕು ಹೇಳ್ರಿ, ಬಿಸಿಲು ಅಂತಂದ್ರ.
ಯಾಕ್ರಿ ಮಲ್ಲೇಶಣ್ಣ, ಏನಾಗೈತೆ ನಿಮ್ಗೆ? ನೀವು ಆರಾಮೇ ಇದ್ದೀರಲ್ಲ. ಅಲ್ಲಿ ನೀವು ಹೇಳೋದು ನೋಡಿದ್ರೆ ಏನಪ್ಪ ಅಂತ ನಾನು ಅಲ್ಲ, ನಮಗಿಂತ ಸಣ್ಣರಾಗಿ ನೀವು ಹಿಂಗಂದ್ರೆ ಹೆಂಗಂತ. ನಾವೇನ್ ಆರಾಮದೇವ್ರಿ ಮಲ್ಲೇಶಣ್ಣ, ನೀವ ನೋಡ್ತೀರಿ.
ಹಂಗಲ್ ಬಿಡ್ರಿ, ಹಂಗಲ್ರಿ, ಈಗ ನೋಡ್ತಿರಿಲ್ಲ ನಮ್ದು ಪರಿಸ್ಥಿತಿ ಏನಾಗೈತೆ ಅಂತೇಳಿ. ಒಂದು ಮಗ ಮಗ ಅಲ್ ಬಿಡ್ರಿ, ಒಂದು ಮಕ್ಕಳು ಮಕ್ಕಳೇ ಅಲ್ಲವು ಹೇಳ್ಬೇಕಂದ್ರೆ. ಏನ ಚಲೋ ಇದ್ದೆಲ್ಲ ಚಲೋ ನೋಡ್ಕೊಂಡ್ರೆ ಒಂದು ಮಾತು, ಚಲೋ ಇಲ್ಲ ಅಂದ್ರೆ ಏನು ಮಾಡೋಕ್ಕಾಕತ್ ಹೇಳ್ರಿ.
ಯಾಕ್ರಿ ಮಲ್ಲೇಶಣ್ಣ ಹಂಗಂತೀರಿ? ಚಲೋನೇ ಅದಾನಲ್ಲ, ಚಲೋನೇ ನೋಡ್ಕೊಂತಾರಪ್ಪ. ನೀವು ಅಷ್ಟಕ್ಕೆಲ್ಲ ಯಾಕೆ ಇಷ್ಟು ಬೇಜಾರು ಮಾಡ್ಕೊಂತೀರಿ? ಹಾಂ.
ಮಗ ಚಲೋನ ಅದಾನ್ರಿ, ಸೊಸಿ ಬರಬರಿ ಕೂಡ್ಲಿಲ್ಲ ಅಷ್ಟೇ. ನಮ್ಮ ಹಣೆ ಬಾರಕ್ಕೆ ಯಾರು ಏನು ಮಾಡೋಕ್ಕಾಕತ್ ಹೇಳ್ರಿ. ಹ್ಞೂ, ಅದೇ ಎಲ್ಲ ಚಲೋ ಕೊಟ್ಬಿಟ್ರೆ ದೇವ್ರ ನೆನ್ಸಂಗಿಲ್ಲ ಅಂತೇಳಿ ಇಂಥವು ಏನಾರ ಒಂದು ಇಟ್ಟಿರ್ತಾನ ಅವನು.
ಅಯ್ಯೋ ಬಿಡ್ರಿ. ಶಾಂತಕ್ಕ ಕುಂದ್ರ, ಚಾ ತೊಂಬರ್ತೇನೆ.